ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 86ನೇ ಮಠವಾಗಿ ನಾನು ಇಂದು ಪ್ರಕಾಶ್ ನಗರದಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಗೆ ಬಂದು ಇಲ್ಲಿನ ಒಂದು ಸ್ಥಳ ಮಹಿಮೆ, ಇಲ್ಲಿನ ಪೂಜಾ ಕೈಂಕರ್ಯ ಮತ್ತು ರಾಯರ ಭಕ್ತರ ಅನುಭವವನ್ನ ಪಡೆದುಕೊಳ್ಳಿಕ್ಕೆ, ರಾಯರ ದರ್ಶನ ಮಾಡ್ಲಿಕ್ಕೆ ನಾವು ಬಂದಿದ್ದೇವೆ. ಇಂದು ಈ ದರ್ಶನ ಪಡೆದು ನಾವೆಲ್ಲರೂ ಧನ್ಯನಾಗೋಣ ಅಂತ ಹೇಳ್ತಾ ನಾವು ದರ್ಶನ ಮಾಡೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನತ್ತ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 86ನೇ ಮಠವನ್ನ ಶ್ರೀ ರಾಘವೇಂದ್ರ ಸನ್ನಿಧಿಯಾದಂತಹ ಪ್ರಕಾಶ್ ನಗರದಲ್ಲಿರುವಂತಹ ರಾಘವೇಂದ್ರರ ಒಂದು ದಿವ್ಯ ಸನ್ನಿಧಿಯಲ್ಲಿ ಇಂದು ನಾನು ದರ್ಶನ ಪಡೆದು ತಮ್ಮೆಲ್ಲರಿಗೂ ತೋರಿಸುವಂತಹ ಪುಣ್ಯ ಪಡೆದುಕೊಂಡು ತಮ್ಮೆಲ್ಲರಿಗೂ ಪುಣ್ಯದ ಸಂಚಯನ ಆಗ್ಲಿ ಅಂತ ಹೇಳ್ತಾ ಇಲ್ಲಿನ ಒಂದು ಮಹಿಮೆಯನ್ನ ಹಾಗೂ ಇಲ್ಲಿನ ಪೂಜಾ ಕೈಂಕರ್ಯವನ್ನ ಎಲ್ಲವನ್ನ ತಿಳಿಸಕ್ಕೆ ನಮ್ಮ ಶ್ರೀಧರಾಚಾರ್ಯ ಇದ್ದಾರೆ. ಇನ್ನೊಂದೇನಪ್ಪಾ ಅಂದ್ರೆ, ಪ್ರತಿಯೊಂದು ಮಠದಲ್ಲೂ ಒಂದಲ್ಲ ಒಂದು ವಿಶೇಷ ಇದ್ದೇ ಇರುತ್ತೆ. ಯಾವುದೇ ಕಾರಣಕ್ಕೂ ಆ ಒಂದು ಮಠ ಉದ್ಭವ ಆಗ್ಲಿಕ್ಕೆ ಕಾರಣ ಇಲ್ಲ, ಏನಾದ್ರೂ ಒಂದು ಕಾರಣ ಇದ್ದೇ ಇರುತ್ತೆ. ಅಂತದ್ರಲ್ಲಿ ಈ ಒಂದು ಮಠದ ಒಂದು ಹಿನ್ನೆಲೆಯನ್ನ ನಾವು ಪಡೆದುಕೊಳ್ಳೋಣ. ಶ್ರೀಧರಾಚಾರ್ಯ ನಮಸ್ಕಾರ.
ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನ್ವೆ ದುರ್ವಾದಿದ್ವಾಂತರ್ವಯೇ ವೈಷ್ಣವೇಂದೀವರೇಂದಿವೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಕಾಶನಗರ ರಾಘವೇಂದ್ರ ಸಮಿತಿ, ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಸನ್ನಿಧಿ ಏನಿದೆ, ಇದು ಹೀಗೆ 64 ವರ್ಷಗಳು ಕಳೆದೆ, 65 ವರ್ಷಗಳು ಕಳೆದಿದೆ.
1959.
1959ರಲ್ಲಿ ಪ್ರತಿಷ್ಠಾಪನೆಯಾದಂತಹದ್ದು. ಇಲ್ಲಿ ಪ್ರತಿಷ್ಠಾಪನೆ ಆಗುವ ಮುಂಚೆ ನಮ್ಮ ಪಿತೃಗಳು ಚಿಕ್ಕಪೇಟೆಯಲ್ಲಿರ್ತಕ್ಕಂಥ ಖಲೀಲ್ ಅಂಡ್ ಸನ್ಸ್ ಎದುರುಗಡೆ ಇರ್ತಕ್ಕಂಥ ರಾಯರ ಮಠ, ಅದನ್ನ ಅಭಿವೃದ್ಧಿ ಮಾಡಿ 25 ವರ್ಷಗಳ ಕಾಲ ಸೇವೆ ಮಾಡಿದ್ರು. ಆಮೇಲೆ ಅದನ್ನ ಮಂತ್ರಾಲಯದ ಅಧಿಕಾರಿಗಳಿಗೆ ಒಪ್ಪಿಸಿ ತಾವು ವಿಶ್ರಾಂತರಾಗಬೇಕು ಅಂತಂದ್ಬಿಟ್ಟು ಮನಸ್ಸಿನಲ್ಲಿ ಅಂದುಕೊಂಡ್ರು. ಆದರೆ ರಾಯರ ಚಿತ್ತ ಬೇರೆ ಇತ್ತು. ಕರೆದಲ್ಲಿಗೆ ಬರುವ ಅಂತ ಇದ್ದೇನೆ, ನೀನು ಒಂದು ಕಡೆ ರಾಯರ ಪ್ರತಿಷ್ಠಾಪನೆಯನ್ನ ಮಾಡು, ನಾನು ಸನ್ನಿಹಿತನಾಗಿ ಬರ್ತಕ್ಕಂಥ ಭಕ್ತರುಗಳಿಗೆ ಅನುಗ್ರಹವನ್ನ ಮಾಡ್ತೇನೆ ಅಂತ ಹೇಳಿ ಸ್ವಪ್ನದಲ್ಲಿ ಸೂಚನೆ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಪಿತೃಗಳು ಒಂದು 3-4 ಸ್ಥಳ ಪ್ರಯತ್ನ ಪಟ್ಟರು. ಆದರೆ ತಾತ್ಪರ್ಯ ನಿರ್ಣಯದಲ್ಲಿ ಅದನ್ನ ಮಾಡಬಹುದಾ ಅಂತ ಪ್ರಶ್ನೆ ಮಾಡಿದಾಗ ಆ ಜಾಗ ಸರಿ ಹೋಗಲಿಲ್ಲ. ಇದು ಒಳ್ಳೆ ಗದ್ದೆಯ ಜಾಗ, ಒಳ್ಳೆ ಹಳ್ಳ ಇರತಕ್ಕಂಥದ್ದು, ಉತ್ತಮವಾದಂಥದ್ದು. ಇದನ್ನ ತಾತ್ಪರ್ಯ ನಿರ್ಣಯದಲ್ಲಿ ಹಾಕಿದಾಗ ಮಾಡಿ ಅಂತ ಸೂಚನೆ ಬಂತು. ಅದರ ಮೇರೆಗೆ 1959ರಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿ ಅನೂಚಾನವಾಗಿ ನಿತ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಅವರವರಿಗೆ ಏನು ಏನು ಭಕ್ತ ಕಾರ್ಯಕ್ರಮಗಳು ಆಗಬೇಕು, ರಾಯರ ಅನುಗ್ರಹ ಹೇಗೆ ಆಗಬೇಕು, ಅದರಂತೆ ಇಲ್ಲಿ ಪಿತೃಕಾರ್ಯಗಳು ಅನ್ನಪ್ರಾಶನದಿಂದ ಹಿಡಿದು ಪಿಂಡಪ್ರಾದನ ಪಿತೃಕಾರ್ಯದವರೆಗೂ ಕೂಡ ಎಲ್ಲ ಕಾರ್ಯಕ್ರಮಗಳಿಗೂ ಅನುಕೂಲವನ್ನ ಮಾಡಿಕೊಡ್ತಾ ಬಂದಿದ್ದೇವೆ. ಯಾರು ಬಂದು ಏನು ಸೇವೆ ಆಗಬೇಕು ಅಂದರೆ ಆ ಸೇವೆಯನ್ನ ಮಾಡಿಕೊಡ್ತಾ ಇದ್ದೇವೆ. ಮತ್ತೆ ಆರಾಧನಾ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಒಂದು ವಾರದ ಕಾರ್ಯಕ್ರಮವನ್ನ ಮಾಡ್ತೇವೆ. ಅದರಲ್ಲಿ 3 ದಿನ ಆರಾಧನೆ ಕಾರ್ಯಕ್ರಮಗಳೇ ಆದರೆ ರಾಯರ ಪೂರ್ವಾರಾಧನೆ, ಮತ್ತೆ ಆರಾಧನೆ, ಉತ್ತರಾರಾಧನೆ ಮತ್ತು 4ನೇ ದಿನ ಸುಜ್ಞಾನೇಂದ್ರರ ಆರಾಧನೆ ಆಗತ್ತೆ. ಮತ್ತೆ ಆ ಸುಜ್ಞಾನೇಂದ್ರರ ಆರಾಧನೆ ದಿವಸ ಬರೀ ವಿದ್ವತ್ತಿಗೆ ಸಭೆಯನ್ನ ಮಾಡಿ ಒಳ್ಳೆಯ ವಿದ್ಯಾರ್ಥಿಗಳಿಗೆ ಪೋಷಣೆಯನ್ನ ಮಾಡಿ ಅವರಿಗೆ ಉತ್ತೇಜನವನ್ನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಅವತ್ತು ಇಟ್ಕೊಳ್ತೇವೆ. ಅವತ್ತು ಅನೇಕ ಶ್ರೀಗಳನ್ನ ಕರೆಸ್ತೀವಿ, ಬಂದು ಅವರ ಮುಖಾಂತರ ಆಶೀರ್ವಾದ ಪುರಸ್ಸರವಾಗಿ ಎಲ್ಲರಿಗೂ ಅನುಗ್ರಹವನ್ನ ಮಾಡುವಂತ ಕಾರ್ಯಕ್ರಮವನ್ನ ನಾಡ್ಕೊಂಡು ಬಂದಿದ್ದೇವೆ. ಇಷ್ಟೇ ಅಲ್ಲದೆ ನಮ್ಮ ಮಠದಲ್ಲಿ ಬಡ ಜನಗಳು ಬಂದು ಅವ್ರಿಗೇನಾದ್ರೂ ಅನುಕೂಲ ಆಗಬೇಕು ಅಂತಂದ್ರೆ ನಮ್ಮಲ್ಲಿ ವೈದ್ಯಕೀಯ ಚಿಕಿತ್ಸೆಗಾಗಿ ಅಂತ ಮುಟ್ಟು ಒಂದು ಸ್ವಲ್ಪ ಹಣವನ್ನ ಕೊಡುವ ವ್ಯವಸ್ಥೆ ಮಾಡಿದ್ದೇವೆ. ಬಡವರು ಬಂದು ಬಡವರು ಇದ್ದರೆ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸದ ಅನುಕೂಲ ಆಗಲಿ ಅಂತ ಎಜುಕೇಶನ್ ಫಂಡ್ ಅಂತ ಅದಕ್ಕೂ ಅಸಿಸ್ಟೆನ್ಸ್ ಅಂತ ಹೇಳಿ ಅವ್ರಿಗೂ ಕೊಡೋ ಒಂದು ಉತ್ತೇಜನ ಮಾಡುವಂತ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದೇ ಇದ್ದೇವೆ. ಮತ್ತೆ ರಾಯರ ಮಠದ ಪರಂಪರೆಯಲ್ಲಿ ಬರತಕ್ಕಂಥ ಎಲ್ಲ ಆರಾಧನೆಗಳನ್ನು ಕೂಡ ನಾವು ನಡೆಸ್ಕೊಂಡು ಬಂದಿದ್ದೇವೆ. ನಿನ್ನೆ ಧೀರೇಂದ್ರ ತೀರ್ಥರ ಆರಾಧನೆ ಆಯಿತು. ಮತ್ತೆ ಇನ್ನ 3, 4, 16ನೇ ತಾರೀಕು ಸುಧೀಂದ್ರ ತೀರ್ಥರ ಆರಾಧನೆ, 17ನೇ ತಾರೀಕು ವಾದಿರಾಜರ ಆರಾಧನೆ, 18ನೇ ತಾರೀಕು ವ್ಯಾಸರಾಜರ ಆರಾಧನೆ, ಈ ತರ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ರಾಯರ ಮಠದ ಪರಂಪರೆಯಲ್ಲಿ ಬರತಕ್ಕಂಥ ಎಲ್ಲ ಮಠಗಳ ಯತಿಗಳ ಆರಾಧನೆಯನ್ನ ಮಾಡ್ಕೊಂಡು ಬಂದಿದ್ದೇವೆ. ಭಕ್ತಾದಿಗಳು ವಿಶೇಷವಾಗಿ ಆವತ್ತಿನ ದಿನಗಳಲ್ಲಿ ಆಗಮಿಸ್ತಾರೆ. ಆಗಮಿಸಿ ರಾಯರ ಅನುಗ್ರಹವನ್ನು ಪಡೆದು ಕೃತಾರ್ಥರಾಗ್ತಾರೆ. ಎಲ್ಲರೂ ಬಂದು ಆಯಾ ದಿನಗಳಲ್ಲಿ ರಾಯರ ಸೇವೆಯನ್ನ ಮಾಡಿ ಅವರ ದರ್ಶನವನ್ನ ಪಡೆದು ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಮಟ್ಟ ಹೇಳಿ ಎಲ್ಲ ಭಕ್ತರಲ್ಲೂ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತೇನಿದೆ ಅದನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣ ವಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿರೀರಿತಃ ಯಜಮೋತನುಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀ ಕೃಷ್ಣಾರ್ಪಣಮಸ್ತು.
ರಾಯರು ಯಾಕೆ ಇಷ್ಟು ಜಗದ್ವಿಖ್ಯಾತರು, ಯಾಕೆ ಇಷ್ಟು ಮಹಾಮಹಿಮರು ಅನ್ನೋದು ಹೇಳೋದಾದ್ರೆ ಶ್ರೀ ಶ್ರೀನಿವಾಸನ ಪರಮಾನುಗ್ರಹದಿಂದಲೇ ಶ್ರೀ ರಾಯರ ಅವತಾರವಾದಂಥದ್ದು. ಗುರುರಾಜರು ಅಂತ ನಾವೇನ್ ಕರಿತೀವಿ, ಅವರು ಜಗದ್ವಿಖ್ಯಾತರಾದಂತಹ ಗೌತಮ ಗೋತ್ರದಲ್ಲಿ ಒಂದು ಮಂಗಳಕರವಾದಂತಹ ಪೌಷ್ಟಿಕ ವಂಶದಲ್ಲಿ ಖ್ಯಾತ ನಾಮರಾದಂತಹ ಶ್ರೀ ವೀಣಾ ತಿಮ್ಮಣ್ಣ ಭಟ್ಟರು ಮತ್ತು ಸಾಧ್ವಿ ಗೋಪಿಕಾಂಬ ದಂಪತಿಗಳ ತಪಸ್ಸಿಗೆ ಮೆಚ್ಚಿ ಶ್ರೀನಿವಾಸನು ಪ್ರತ್ಯಕ್ಷನಾಗಿ ಹೀಗೆ ಹೇಳ್ತಾರಂತೆ, ತಿಮ್ಮಣ್ಣ, ನೀನು ನನಗೆ ಆಹ್ಲಾದವನ್ನ ಉಂಟು ಮಾಡಿದ್ದೀಯಾ, ನಿನಗೆ ಪ್ರಹ್ಲಾದನನ್ನೇ ಕೊಡುತ್ತೇನೆಂದು ಲೋಕಪೂಜ್ಯನಾದಂತಹ ನನ್ನ ಭಕ್ತಗ್ರಣಿಯಾದಂತಹ ಸತ್ಪುತ್ರನನ್ನ ಕೊಡುತ್ತೇನೆ ಅಂತೇಳಿ ವರವನ್ನ ಅನುಗ್ರಹಿಸ್ತಾರಂತೆ. ಆದ್ರಿಂದಲೇ ಲೋಕ ವಿಲೋಕಾಕ್ಷನಾದಂತಹ ರಮಾಪತಿಯ ವರದಿಂದ ಅವತರಿಸಿದಂತಹ ಶ್ರೀರಾಯರು ಪರಮ ಪಾವನ ಮೂರ್ತಿಗಳಾಗಿದ್ದಾರೆ. ಅಂತೆಯೇ ಶ್ರೀರಾಯರು ಗರುಡ ವಾಹನನಾದಂತಹ ವೈಕುಂಠಪತಿಯಾದಂತಹ ಶ್ರೀಮನ್ ಲಕ್ಷ್ಮೀನಾರಾಯಣ ಕರುಣೆಯಿಂದ ಲಬ್ಧವಾದಂತಹ ಧರ್ಮ, ಅರ್ಥ, ಕಾಮ, ಮೋಕ್ಷಗಳಿಂದ ಚತುರ್ವಿಧ ಶುದ್ಧಾರ್ಥಗಳನ್ನಾಗಿದ್ದಾರೆ. ಶ್ರೀ ರಾಘವೇಂದ್ರೋ ಹರಿಪಾದಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ್ತು. ಇಷ್ಟೇ ಅಲ್ಲ, ತಮ್ಮನ್ನ ಆಶ್ರಯಿಸಿದಂತಹ ಭಕ್ತ ಜನರಿಗೆ ಶ್ರೀ ಹರಿಯ ವರ ಬಲದಿಂದ ಅನುಗ್ರಹದಿಂದ ನಾಲ್ಕು ವಿಧದಂತಹ ಪುರುಷಾರ್ಥಗಳನ್ನ ಕೊಡಲು ಸಮರ್ಥರಾಗಿದ್ದಾರೆ. ಅಗಮ್ಯ ಮಹಿಮರು, ಭಗವದ್ಗಣಿಗಳು. ಆದ್ದರಿಂದಲೇ ಇಂದ್ರನ ಅಮರಾವತಿಯಲ್ಲಿ ದೇವತೆಗಳೂ ಸಹ ಶ್ರೀರಾಯರ ಅಮರ ಚರಿತ್ರೆಯನ್ನ, ಕೀರ್ತಿಯನ್ನ ಗಾನ ಮಾಡುತ್ತಿದ್ದಾರೆ. ಶ್ರೀ ಗುರು ಜಗನ್ನಾಥದಾಸರು ಹೀಗಂತಾರೆ: ಏನು ಪುಣ್ಯವೋ ನಿನ್ನ ವಶದಲ್ಲಿ ಶ್ರೀನಿವಾಸನು ಸತತ ಇಪ್ಪನು, ನೀನೇ ಲೋಕಕ್ರದಿಯನಿ ಧನ್ಯನು ಮಾನ್ಯ ಸುರರಿಂದ ಅಂತೇಳಿ ಆ ರಾಯರನ್ನ ಹೊಗಳಿದ್ದಾರೆ. ಹಲವಾರು ದಾಸರು ಹಾರಿ ಹೊಗಳಿದ್ದಾರೆ. ಅದರಲ್ಲಿ ಕಿಂಚಿತ್ತು ದಾಸಾನುದಾಸನಾದಂತಹ ನನಗೆ ಈ ಒಂದು ಜನ್ಮದಲ್ಲಿ ಈ MatadaDarshanaವನ್ನ ಅನುವು ಮಾಡಿಕೊಟ್ಟು ನನ್ನನ್ನ ಮಗುವನಂತೆ 86ನೇ ಮಠಕ್ಕೆ ಕರೆದುಕೊಂಡಂತಹ ರಾಯರಿಗೆ ಅನಂತ ಅನಂತ ಧನ್ಯವಾದಗಳು. ಪ್ರತಿ ಜನ್ಮದಲ್ಲೂ ಕೂಡ ರಾಯರ ಭಕ್ತನಾಗಿ ನಾನು ಹುಟ್ಟಬೇಕು. ತಮ್ಮೆಲ್ಲರಿಗೂ ಈ ಒಂದು ರಾಯರ MatadaDarshana ಮಾಡಿಸಿಕೊಡುತ್ತಿರುವಂತಹ ರಾಯರಿಗೆ ನನ್ನ ಅನಂತ ಧನ್ಯವಾದಗಳು. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ನನ್ನ ಹೆಸರು BR Venugopal. ನಮ್ಮ ಮನೆಯ ಪಕ್ಕದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದಿವ್ಯ ಸನ್ನಿಧಿ ಇದೆ. ನಾನು ಸುಮಾರು ಒಂದು 35 ವರ್ಷಗಳಿಂದ ಈ ಸನ್ನಿಧಿಗೆ ಸೇವೆ ಮಾಡುತ್ತಿದ್ದೇನೆ. ನಾನು ನನ್ನ ಸ್ವಂತ ಅನುಭವದ ಪ್ರಕಾರ ನಾನು ರಾಯರನ್ನ ಕಂಡೆ. ಇದು ಹೇಗೆಂದರೆ 1976ನೇ ಇಸ್ವಿ ಇರಬಹುದು. ನಾನು ಒಂದು ಭಾನುವಾರ ಮನೆಯಲ್ಲಿದ್ದೆ. ಯಾರೋ ಒಬ್ಬರು ಕಾವಿ ಶಾಟಿಯನ್ನು ಹಾಕಿಕೊಂಡು ಮನೆಗೆ ಬಂದರು. ಬಂದು ನಾನು ಮಂತ್ರಾಲಯದಿಂದ ಬಂದಿದ್ದೇನೆ ಎಂದರು. ರಾಯರ ಸೇವೆ ಮಾಡುತ್ತೇನೆ ಎಂದರು. ಸಂತೋಷವಾಯಿತು. ನಾವು ನಮಸ್ಕಾರ ಮಾಡಿದೀವಿ. ನನ್ನ ಶ್ರೀಮತಿಯು ನಮಸ್ಕಾರ ಮಾಡಿದಳು. ತದನಂತರ ಅವರು ಮನೆಯೆಲ್ಲಾನು ನೋಡಿ ಒಂದು ಪೂಜೆ ಆಗಬೇಕು ನಿಮ್ಮ ಮನೆಯಲ್ಲಿ ಎಂದರು. ನಾನು ಏನು ವ್ಯವಸ್ಥೆ ಬೇಕು ಎಂದೆ. ಬಾವಿಯ ನೀರು ಬೇಕು, ಒಂದು ಲೋಟ ಹಾಲು ಬೇಕು, ನೈವೇದ್ಯಕ್ಕೆ ಹಣ್ಣು, ವೀಳ್ಯದೆಲೆ ಅಡಿಕೆ ಬೇಕು ಅಂದ್ರು. ಎಲ್ಲ ಸಿದ್ಧ ಮಾಡಿ ಕೊಟ್ಟಿವಿ. ಅವರು ಪೂಜೆ ಎಲ್ಲ ಮಾಡಿದರು. ನಂತರ ನೀವು ಊಟ ಎಲ್ಲ ಮಾಡುತ್ತೀನಿ ಅಂದ್ರೆ ನಿಮ್ಮ ಮನೆಯಲ್ಲಿ ಆಗ್ಲಿ ಎಂದರು. ನನ್ನ ಶ್ರೀಮತಿಯು ಅಡಿಗೆಯನ್ನು ಮಾಡಿ ಅವಳಿಗೆ ಬಡಿಸಿದಳು. ಅವರು ಊಟ ಆದ ನಂತರ ನಾವು ಊಟ ಮಾಡಿದೆವು. ಅವರು ಹೋಗುವ ಮೊದಲು ಅವರ ಬ್ಯಾಗಿಂದ ಒಂದು ಚಿಕ್ಕ ಒಂದು ಬೆಳ್ಳಿಯ ಬೃಂದಾವನವನ್ನು ತೆಗೆದು ನನ್ನ ಕೈಗಿಟ್ಟು, ಇದು ರಾಯರ ಪ್ರಸಾದ ಅಂತ ತಿಳಿದು ಇದನ್ನಿಟ್ಟು ಪೂಜೆ ಮಾಡಿ ನಿಮ್ಗೆ ಅನುಕೂಲವಾಗುತ್ತದೆ ಎಂದು ಹೇಳಿ ಹೋದರು. ಅದನ್ನು ತೆಗೆದುಕೊಂಡ ನಂತರ ನಾವು ಅದನ್ನು ಪೂಜೆ ಮಾಡಿದ ಮೇಲೆ ಈವರೆಗೂ ಅವರು ಮತ್ತೆ ಕಾಣಸಿಗಲಿಲ್ಲ. ಅವರ ಹೆಸರೇನೆಂದು ತಿಳಿಯಲಿಲ್ಲ, ಎಲ್ಲಿಂದ ಬಂದರು ಎಂದು ಹೇಳಿಲ್ಲ. ಅವರು ಮಂತ್ರಾಲಯ ಬಂದಿದ್ದೇನೆ ಎಂದು ಹೇಳಿದರು. ರಾಯರೇ ಆರೋಪದಲ್ಲಿ ಬಂದು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಎಂದು ನನಗೆ ಅನಿಸಿದೆ. ಆದ ನಂತರ ನನ್ನ ಮಗ ರಂಗನಾಥ ಹುಟ್ಟಿದ, ಅವರ ಕೃಪೆಯಿಂದನೇ ಹುಟ್ಟಿದ. ನಮ್ಮ ಮನೆ ದೇವರ ಶ್ರೀ ಮಾಗಡಿ ರಂಗನಾಥ ಸ್ವಾಮಿ, ಅವರ ಹೆಸರನ್ನೇ ನನ್ನ ಮಗನಿಗೆ ಇಟ್ಟಿದ್ದೇವೆ. ನಾನು ಸುಖಿಯಾಗಿದ್ದೇನೆ. ಅಣು ಋಣ ತೃಣ ಎಲ್ಲರಲ್ಲೂ ನಾವು ನಮ್ಮ ಸಮಸ್ತ ಸೇವೆಯನ್ನು ರಾಯರ ಸಮರ್ಪಣೆ ಮಾಡುತ್ತಿದ್ದೇನೆ. ಅವರ ಸ್ಮರಣೆ ಇಲ್ಲದೆ ಒಂದು ದಿನ ಊಟ ಮಾಡುವುದಿಲ್ಲ, ಅವರ ಪ್ರಸಾದವಿಲ್ಲದೆ ಊಟ ಮಾಡುವುದಿಲ್ಲ. ಎಲ್ಲರಿಗೂ ರಾಯರು ಮಂಗಳವನ್ನು ಉಂಟು ಮಾಡಲಿ ಎಂದು ನಾನು ಮನಃಪೂರ್ವಕವಾಗಿ ಹಾರೈಸುತ್ತೇನೆ.
ಹೀಗೆ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನ ಹೇಳಲಿಕ್ಕೆ ನಮಗೊಂದು ಅವಕಾಶ ಈ ಜನ್ಮದಲ್ಲಿ ಸಿಕ್ಕಿ ಮತ್ತು ಜನ್ಮದಲ್ಲಿ ಸಿಕ್ಕುವಂತಹ ಸೌಭಾಗ್ಯವನ್ನ ನಾನು ರಾಯರಲ್ಲಿ ಕೇಳ್ಕೊಂತಾ ಇರ್ತೇನೆ. ಹೆಚ್ಚಾಗಿ ರಾಯರು ಜನಿಸಬೇಕಾದ್ರೆ ಅಂತಹ ಮಹಿಮರಾದಂತಹ ಮಧ್ವಚಂದ್ರರಾದಂತಹ ಕೋಟಿ ಸೂರ್ಯ ಸ್ವರೂಪರಾದಂತಹ ಮಧ್ವಚಂದ್ರರು ರಾಘವೇಂದ್ರ ಸ್ವಾಮಿಗಳು ಜನಿಸಬೇಕು ಅಂದ್ರೆ ಆ ತಿಮ್ಮಣ್ಣ ಭಟ್ಟ ಹಾಗೂ ಗೋಪಿಕಾಂಬರ ಎಷ್ಟು ವ್ರತವನ್ನ ಮಾಡಿರ್ಬೇಡ. ಆ ವ್ರತವನ್ನ ನಾವು ಊಹಿಸ್ಕೊಳ್ಳಿಕ್ಕೆ ಆಗಲ್ಲ. ಸಾಕ್ಷಾತ್ ಶ್ರೀನಿವಾಸನೇ ಬಂದು ಅವರ ಒಂದು ವ್ರತಕ್ಕೆ ಮೆಚ್ಚಿ ರಾಘವೇಂದ್ರ ಸ್ವಾಮಿಗಳು ಅವರ ಉದರದಲ್ಲಿ ಹುಟ್ಟುವಂತೆ ಒಂದು ಆಶೀರ್ವಾದವನ್ನು ನೀಡುತ್ತಾರೆ. ಹೇಳ್ತಾರೆ, ತಿಮ್ಮಣ್ಣ, ನಿಮ್ಮ ಒಂದು ನಮ್ಮ ವ್ರತ ಹಾಗೂ ವ್ರತ ನಿಯಮ ಇಷ್ಟೆಯಿಂದ ನನ್ನ ಮನಸ್ಸು ಆಹ್ಲಾದವಾಯ್ತು. ನಿನ್ಗೆ ಪ್ರಹ್ಲಾದರ ಒಂದು ಸ್ವರೂಪವಾದಂತಹ ಒಂದು ಜನ್ಮವನ್ನ ಪಡಿತೀರಾ, ನಿಮ್ಮ ಮಗು ಜನ್ಮ ಪಡಿತೆ ಅಂತ ಹೇಳಿದಾಗ ಆ ಮಹಾಮಹಿಮರಾದಂತಹ ಗುರುಗಳು ನಮಗೆ ಸಿಕ್ಕಿದ್ದಾರೆ. ನಮ್ಮೆಲ್ಲರಿಗೂ ಇದೊಂದು ಪುಣ್ಯ. ಯಾಕಂದ್ರೆ ಇನ್ನೂ 350 ವರ್ಷಗಳ ಕಾಲ ನಮಗೆ ದೊರಕ್ತಾರೆ. ಮತ್ತು ಅದಾದ ಮೇಲೆ ಏನೊಂದು ಅಂದ್ರೆ ಆ ಭಗವಂತನೇ ತಿಳಿಸ್ಬೇಕು, ಮತ್ತೊಂದು ಅವತಾರ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಸೊ ರಾಯರನ್ನ ಸದಾ ನೆನೆಯೋಣ, ರಾಯರಿದ್ದಾರೆ ಅನ್ಕೊಳ್ಳೋಣ. ಈ ರಾಘವೇಂದ್ರ MatadaDarshana ಸಂಕಲ್ಪದ 86ನೇ ಮಠವನ್ನ ಪಡೆದು ಪುಣ್ಯನಾಗಿದ್ದೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಗುರುಭ್ಯೋ ನಮಃ.
ಶ್ರೀ ಕೃಷ್ಣಾರ್ಪಣ.
ಶ್ರೀ ಕೃಷ್ಣಾರ್ಪಣಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಳವೇ.
ವೈಷ್ಣವೇ ಶ್ರೀ ರಾಘವೇ
ಆಪಾದಮೌಳಿ ಪರ್ಯಂತಂ ಗುರುನಾಮಾಕೃತ ಸ್ಮರೇತ್ ತೇನಾಹ ವಿಘ್ನಂ ಪ್ರಣಶ್ಯಂತಿ ಸಿದ್ಧಂತಿ ಮನೋರಥ.
ತೇನ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥ.
ಮುಕ್ಕೋಪಿ ಪ್ರಸಾದೇನ ಮುಕುಂದ ಶರಣಾಯಿತೆ ರಾಜರಾಜಾಯಿತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯ.
ರಾಜರಾಜ ಕೃಷ್ಣಾರ್ಪಣಮಸ್ತು.
ಶ್ರೀ ಗುರುಭ್ಯೋ ನಮಃ. ಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.